ಸರ್ಕಾರದ ಆದೇಶ ಗಾಳಿಗೆ ತೂರಿವೆ ಸಕ್ಕರೆ ಕಾರ್ಖಾನೆಗಳು. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿನಂತೆ ಸರ್ಕಾರ ದರವನ್ನ ನಿಗದಿ ಮಾಡಿದೆ. ಆದರೆ ರೇಣುಕಾ ಶುಗರ್ಸ್ನಿಂದ ಟನ್ಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಸಂದಾಯ ಆಗ್ತಾ ಇದೆ. ಸರ್ಕಾರದ ಆದೇಶವನ್ನ ಈ ಸಕ್ಕರೆ ಕಾರ್ಖಾನೆಗಳು ಗಾಳಿಗೆ ತೂರಿವೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿನಂತೆ ಸರ್ಕಾರ ದರ ನಿಗದಿ ಮಾಡಿತು. ಸಾಕಷ್ಟು ಹೋರಾಟದ ಬಳಿಕ ಕೊನೆಗೂ ಸರ್ಕಾರ ರೈತರ ಹೋರಾಟಕ್ಕೆ ಮಣಿದು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿನಂತೆ ದರ ನಿಗದಿ ಮಾಡಿತ್ತು. ಆದರೆ ರೇಣುಕಾ ಶುಗರ್ಸ್ನಿಂದ ಟನ್ನಿಗೆ ಕೇವಲ ಮೂರ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಸಂದಾಯ ಆಗ್ತಾ ಇದೆ. ಹೀಗಾಗಿ ಕಾರ್ಖಾನೆ ನಡೆಯನ್ನ ಖಂಡಿಸಿ ಕಬ್ಬು ಬೆಳೆಗಾರರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕಾರ್ಖಾನೆಯವರು ಸರ್ಕಾರದ ಆದೇಶವನ್ನ ಉಲ್ಲಂಘಿಸುತ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಕಬ್ಬು ಕಟಾವಾಗಿ ಒಂದು ತಿಂಗಳಾದರೂ ಕೂಡ ಹಣವನ್ನ ಕಾರ್ಖಾನೆಯವರು ನೀಡ್ತಾ ಇಲ್ಲ. ಇನ್ನು ಬುರ್ಲಟ್ಟಿ ರೇಣುಕಾ ಶುಗರ್ಸ್ನಿಂದ ರೈತರ ಖಾತೆಗೆ, ರೈತರ ಅಕೌಂಟ್ಗಳಿಗೆ ಹಣ ಜಮೆ ಆಗ್ತಾ ಇಲ್ಲ. ಕಳೆದ ಒಂದು ತಿಂಗಳಿಂದ ಕಬ್ಬು ಕಟಾವು ಪ್ರಾರಂಭವಾಗಿದೆ. ಸರ್ಕಾರ ಜಿಲ್ಲಾಡಳಿತ ಕಾರ್ಖಾನೆಗೆ ಸ್ಪಷ್ಟ ನಿರ್ದೇಶನವನ್ನ ಹೊರಡಿಸುವಂತೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಏನೊಂದು ರೇಟ್ನ ಫಿಕ್ಸ್ ಮಾಡಿದ್ದಾರೆ, ಅದೇ ರೇಟ್ನ ರೈತರಿಗೆ ನೀಡಬೇಕು ಅಂತ ಒಂದು ಸ್ಟ್ರಿಕ್ಟ್ ರೂಲ್ಸ್ನ ಜಾರಿ ಮಾಡಬೇಕು ಅಂತ ರೈತರು ಮನವಿಯನ್ನ ಮಾಡ್ತಿದ್ದಾರೆ. ಆದಷ್ಟು ಬೇಗನೆ ಬಾಕಿ ಹಣವನ್ನ ಬಿಡುಗಡೆ ಮಾಡಿ, ಅಕಸ್ಮಾತ್ ಏನಾದ್ರೂ ಕೊಡ್ಲಿಲ್ಲ ಅಂದ್ರೆ ಕಾರ್ಖಾನೆ ಎದುರು ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ಕೂಡ ರೈತರು ನೀಡ್ತಾ ಇದ್ದಾರೆ. ಆದ್ರೆ ಇನ್ನೊಂದ್ ಕಡೆ ರೈತರು ಏನ್ ಈ ಒಂದು ಆರೋಪವನ್ನ ಮಾಡ್ತಿದ್ದಾರೆ, ಇದನ್ನ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ತಳ್ಳಿ ಹಾಕಿದೆ. ಮಂಗಳವಾರ ಅಷ್ಟೇ ರೈತರ ಖಾತೆಗಳಿಗೆ ನಾವು ಹಣವನ್ನ ಜಮೆ ಮಾಡಿದ್ದೇವೆ, ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲಂಘಿಸಿಲ್ಲ. ಸರ್ಕಾರ ಸರ್ಕಾರದ ನಿರ್ದೇಶನದಂತೆ ಮೊದಲನೇ ಕಂತಾಗಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಜೊತೆಗೆ ಸರ್ಕಾರ ಐವತ್ತು ರೂಪಾಯಿ ಬಿಟ್ಟ ನಂತರ ನಾವು ಕೂಡ ಐವತ್ತು ರೂಪಾಯಿ ಸೇರಿಸಿ ರೈತರಿಗೆ ಎರಡನೇ ಕಂತಾಗಿ ಹಣ ನೀಡ್ತೇವೆ ಅಂತ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಹೇಳಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. ಶಿವರಾಜ್, ಇನ್ನು ರೈತರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ರು, ಆದ್ರೆ ಈಗ ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅನ್ನೋ ತರ ಆಗ್ತಿದ್ಯಾ ಹೇಗೆ ಅಂತ?
ನಿಜವಾಗ್ಲೂ ಶಿಂಚಿಲ್ಲ, ನೀವು ಹೇಳಿದ ಮಾತು ಇಲ್ಲಿ ನೂರಕ್ಕೆ ನೂರಷ್ಟು ಸತ್ಯವಾಗಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ ನಲ್ಲಿ ಕಳೆದ ತಿಂಗಳು ಅಷ್ಟೇ ಕಬ್ಬು ಬೆಳೆಗಾರರು ಬೃಹತ್ ಹೋರಾಟ ನಡೆಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲು ಯಶಸ್ವಿಯಾಗಿದ್ರು. ಮೂರು ಸಾವಿರದಿಂದ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಪಡೆದುಕೊಳ್ಳಲು ರೈತರು ಹೋರಾಟ ನಡೆಸಿ ಮುಖ್ಯಮಂತ್ರಿಯವರ ಏನು ಸತತ ಹೋರಾಟದ ಪ್ರತಿಫಲವಾಗಿ ಮೂರ್ನೂರು ರೂಪಾಯಿಯನ್ನು ದರ ಹೆಚ್ಚಿಗೆ ಪಡೆದಿದ್ರು. ಆದ್ರೆ ಸರ್ಕಾರ ಎಲ್ಲೋ ಒಂದು ಕಡೆ ಮೂರ್ ಸಾವಿರದ ಪ್ರತಿ ಟನ್ಗೆ ಮೂರ್ನೂರು ರೂಪಾಯಿ ದರ ನೀಡಬೇಕೆಂದು ಆದೇಶ ನೀಡಿದ್ರು. ಸದ್ಯ ಈಗ ಸಕ್ಕರೆ ಕಾರ್ಖಾನೆಗಳು ಅದನ್ನ ಉಲ್ಲಂಘಿಸುತ್ತವೆ ಎಂಬ ಆರೋಪ ಸುತ್ತ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತೆರಡು ಸಕ್ಕರೆ ಕಾರ್ಖಾನೆ ಹೊಂದಿವೆ. ಇದರಲ್ಲಿ ಕೆಲವು ಸಕ್ಕರೆ ಕಾರ್ಖಾನೆಗಳು ತಮ್ಮ ಮೊಂಡುತನವನ್ನು ಮುಂದುವರಿಸಿದ್ದಾವೆ ಎಂಬ ರೈತರು ಕೂಡ ಇಲ್ಲಿ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿರುವ ರೇಣುಕಾ ಸುಗರ್ಸ್ ಮೂರ್ ಸಾವಿರದ ಎರಡ್ ನೂರು ರೂಪಾಯಿ ದರವನ್ನು ನೀಡಿದೆ ಮತ್ತು ಇನ್ನೂ ಒಂದು ನೂರು ರೂಪಾಯಿ ಬಾಕಿಯನ್ನು ಹಿಡಿದುಕೊಂಡಿದೆ. ಸರ್ಕಾರದ ಸ್ಪಷ್ಟ ಆದೇಶ ಇದೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಬಿಡಬೇಕೆಂದು. ಆದ್ರೆ ಇದುವರೆಗೆ ಕಾರ್ಖಾನೆಯವರು ಕೆಲವು ಕಾರ್ಖಾನೆಗಳು ಈ ಆದೇಶವನ್ನು ಪಾಲನೆ ಮಾಡುತ್ತಿಲ್ಲ ಎಂಬ ರೈತ ಮುಖಂಡ ಏನು ಪ್ರಕಾಶ್ ಪೂಜಾರಿ ಅವರು ಆರೋಪವನ್ನು ಮಾಡಿದ್ದಾರೆ. ಸದ್ಯ ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೋ ಅಥವಾ ಈ ಸಕ್ಕರೆ ಕಾರ್ಖಾನೆಗಳ ಮೊಂಡತನವೋ ಎಂಬುದು ಗೊತ್ತಿಲ್ಲ. ಸದ್ಯ ಈಗ ರೈತರು ಕೂಡ ಅಡ್ಡು ಕತ್ತರಿಯಲ್ಲಿ ಸಿಲುಕಿದ್ದಾರೆ ಅಂತ ಹೇಳ್ಬೇಕು. ಒಂದ್ ಕಡೆ ಸರ್ಕಾರ ಭರವಸೆ ನೀಡಿದೆ, ಇತ್ತ ಒಂದು ನೂರು ರೂಪಾಯಿ ದರವನ್ನು ಕಡಿಮೆ ಕೊಡ್ತಾ ಇದ್ದಾವೆ. ಮತ್ತು ಈ ಕುರಿತಾಗಿಯೂ ಕೂಡ ನಾವು ದೂರವಾಣಿ ಮುಖಾಂತರ ರೇಣುಕಾ ಶುಗರ್ಸ್ ಆಡಳಿತ ಮಂಡಳಿಗಳನ್ನು ಸಂಪರ್ಕ ಮಾಡಿದಾಗ ಈಗ ಸದ್ಯಕ್ಕೆ ನಾವು ಮೂರ್ ಸಾವಿರದ ಎರಡ್ ನೂರು ರೂಪಾಯಿಯನ್ನು ಮೊದಲನೇ ಕಂತಾಗಿ ಕೊಡ್ತೀವಿ, ಸರ್ಕಾರ ಐವತ್ತು ರೂಪಾಯಿ ಬಿಡುಗಡೆ ಮಾಡಿದ ನಂತರವೇ ಅಷ್ಟೇ ಉಳಿದ ಐವತ್ತು ರೂಪಾಯಿ ಸೇರಿಸಿ ನಾವು ನೂರು ರೂಪಾಯಿ ಮತ್ತೊಂದು ಕಂತಾಗಿ ರೈತರಿಗೆ ಸಂದಾಯ ಮಾಡ್ತೀವಿ ಎಂದು ಭರವಸೆ ನೀಡಿದ್ದಾರೆ. ಆದ್ರೆ ರೈತರು ಆಡಳಿತ ಮಂಡಳಿಯ ಮಾತಿಗೆ ಸದ್ಯ ಈಗ ಒಂದ್ ರೀತಿ ಆಕ್ರೋ ಮತ್ತೊಂದು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಏನಾದ್ರೂ ನಮಗೆ ಒಂದೇ ಕಂತಿನಲ್ಲಿ ಮೂರ್ ಸಾವಿರದ ಮೂರು ರೂಪಾಯಿಯನ್ನು ಕೊಡದೇ ಇದ್ರೆ ನಾವು ಕಾರ್ಖಾನೆಗಳ ಎದುರು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ ಎಂದಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಸುಪ್ರೀಂ ಕೋರ್ಟ್ ಏನೋ ಒಂದು ಆದೇಶವನ್ನು ಕೂಡ ಸಕ್ಕರೆ ಕಾರ್ಖಾನೆಗಳು ಉಲ್ಲಂಘಿಸಿದ್ದಾವೆ ಎಂಬ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಏನು ಕಬ್ಬು ಪೂರೈಕೆ ಮಾಡಿದ ಹದಿನಾಲ್ಕು ದಿನಗಳಲ್ಲಿ ಸಕ್ಕರೆ ಕಾರ್ಖಾನೆಗಳಿಂದ ರೈತರಿಗೆ ಹಣ ಸಂದಾಯ ಆಗಬೇಕು. ಆದ್ರೆ ಕಳೆದ ಒಂದು ತಿಂಗಳಿನಿಂದ ಕಬ್ಬು ಸಂದ ಕಬ್ಬು ಪೂರೈಕೆ ಮಾಡಿದ ರೈತರಿಗೆ ಒಂದೇ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ಎಂದು ಸದ್ಯ ಈಗ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಸಕ್ಕರೆ ಕಾರ್ಖಾನೆಗಳಿಗೆ ಸ್ಪಷ್ಟ ನಿದರ್ಶನವನ್ನು ನೀಡಬೇಕೆಂದು ಕೂಡ ಇಲ್ಲಿ ಆಗ್ರಹಿಸಿದ್ದಾರೆ. Sinchana.
Okay, thank you Shivaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.